ಇತ್ತೀಚಿನ ದಿನಗಳಲ್ಲಿ ಕೆಲವು ಬೆಳವಣಿಗೆಗಳಾಗ್ತಿದೆ ನನಗನ್ಸಿದ್ದು ಕರ್ನಾಟಕದಲ್ಲಿ ಮೋಸ್ಟ್ ಇನ್ನಫಿಷಿಯಂಟ್ ಅಸಮರ್ಥ ವಿರೋಧ ಪಕ್ಷದ ನಾಯಕರು ಯಾರಾದರೂ ಇದ್ದರೆ ಅದು ಆರ್ ಅಶೋಕ್ ರವರು ನೈನ್ಟೀನ್ ಸಿಕ್ಸ್ಟಿ ಟೂಗಿಂತ ಮುಂಚೆ ನಮಗೆ ಅಧಿಕೃತವಾಗಿ ವಿರೋಧ ಪಕ್ಷದ ನಾಯಕರು ಅಂತ ನಮ್ಮ ವಿಧಾನಸಭೆಯಲ್ಲಿ ಇರಲಿಲ್ಲ ಮೊದಲ ಬಾರಿಗೆ ಶಿವಪ್ಪನವರು ಆಯ್ಕೆಯಾದರು ನಂತರ ಸಿದ್ದುವೀರಯ್ಯನವರು ಮತ್ತು ದೇವೇಗೌಡ ಸಾಹೇಬರು ಎಸ್ ಆರ್ ಬೊಮ್ಮಾಯಿ ಸಾಹೇಬರು ಆ ಬಂಗಾರಪ್ಪ ಸಾಹೇಬ್ರು ಮತ್ತೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇವರೆಲ್ಲರೂ ವಿರೋಧ ಪಕ್ಷದ ನಾಯಕದ ಸ್ಥಾನವನ್ನ ಯಶಸ್ವಿಯಾಗಿ ನಿಭಾಯಿತವ್ರು ಆದ್ರೆ ಮೋಸ್ಟ್ಲಿ ಬಿಜೆಪಿಯವ್ರಿಗೆ ಗತಿ ಇರ್ಲಿಲ್ಲ ಅನ್ಸುತ್ತೆ ಮೋಸ್ಟ್ಲಿ ಅಂತ ನಾಯಕ ಇರ್ಲಿಲ್ವೇನೋ ಅನ್ಸುತ್ತೆ ಆರ್ ಅಶೋಕ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಆರ್ ಅಶೋಕ್ ಅವ್ರಿಗೆ ನಾನು ಕೇಳಕ್ ಬಯಸ್ತೀನಿ ಸರ್ ನಮ್ಮ ಪಕ್ಷದ ಆಂತರಿಕ ವಿಚಾರ ನಾವು ಬಗೆಹರಿಸ್ಕೊಳ್ತೀವಿ ನಿಮಗೆ ಯಾಕೆ ಸರ್ ಅಷ್ಟು ಕೆವಲು ನಮ್ಮ ಪಕ್ಷದ ಆಂತರಿಕ ವಿಚಾರ ನಮ್ಮ ವರಿಷ್ಠ ಇದ್ದಾರೆ ನಮ್ಮ ನಾಯಕರಿದ್ದಾರೆ ಅದನ್ನ ಬಗ್ಗೆ ಅರ್ಸ್ಕೊಂತೀವಿ ವಿರೋಧ ಪಕ್ಷದ ನಾಯಕರು ಇಶ್ಯೂಸ್ ಮೇಲೆ ಮಾತಾಡ್ಬೇಕು ನಿನ್ನೆ ಎಲ್ಲೋ ಮಾತಾಡ್ತಾರೆ ಯಾರು ಅರ್ಜಿ ಕೊಟ್ಟಿದ್ರು ಇವರಿಗೆ ಹಾಲಿನ ದರ ಹೆಚ್ಚೋದಿಕ್ಕೆ ಅಂತ ಅಲ್ಲ ಮುಖ್ಯಮಂತ್ರಿ ಸ್ಥಾನದಲ್ಲಿರೋರು ಯಾರಾದ್ರೂ ಅರ್ಜಿ ಕೊಡೋರ್ಗು ವೇಟ್ ಮಾಡ್ತಾ ಕೂರ್ಬೇಕಾ ಇವತ್ತು ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಹಾಲಿನ ಉತ್ಪಾದನೆ ಕಳೆದ ವರ್ಷಕ್ಕಿಂತ ಶೇಕಡ ಹದಿನೈದರಷ್ಟು ಹೆಚ್ಚಾಗಿದೆ ನಾವು ರೈತರಿಗೆ ಹಾಲನ್ನ ವಾಪಸ್ ತಗೊಂಡೋಗಿ ಅಂತ ಹೇಳಕ್ ಆಗಲ್ಲ ಸೊ ಸ್ಟ್ರಾಟಜಿಕ್ ಡಿಸಿಷನ್ ಏನಾಗಿತ್ತು ಓಕೆ ಒಂದ್ ಐವತ್ ಎಂ ಎಲ್ ಜಾಸ್ತಿ ಮಾಡಿ ಅದಕ್ಕೆ ತಕ್ಕಂತೆ ಒಂದ್ ಎರಡು ರೂಪಾಯಿ ಜಾಸ್ತಿ ಮಾಡೋಣ ಅಂತಷ್ಟೇ ಸೊ ಅದ್ರಲ್ಲಿ ಒಂದು ಲಾಜಿಕ್ ನಾವು ಗಮನಿಸಲಿಲ್ಲ ಯಾಕಂದ್ರೆ ಕೋಲಾರ ಚಿಕ್ಕಬಳ್ಳಾಪುರ ರೈತರ ಕಷ್ಟ ನಿಮಗೆಲ್ಲ ಅರ್ಥ ಆಗ್ಬೇಕು ಆರ್ ಅಶೋಕ್ ರವ್ರೆ ಮತ್ತೆ ಆರ್ ಅಶೋಕ್ ರವರು ಅದೇನೋ ಟೂ ತ್ರೀ ಡೇಸ್ ಬ್ಯಾಕ್ ಹೇಳಿದ್ರು ಒಂದು ವಿಕೆಟ್ ನಾವು ಉದರ್ಸಿದೀವಿ ಇನ್ನೊಂದು ವಿಕೆಟ್ ನಾವು ಉದುರಿಸ್ತೀವಿ ಅಂತೀರ ಆರ್ ಅಶೋಕ್ ಅವರೇ ನಿಮ್ಮನ್ ಫೀಲ್ಡ್ ಗಿಳಿಯಕ್ಕೆ ಬಿಡಲ್ಲ ಅದೊಂದು ನೆನಪಿಟ್ಕೊಳ್ಳಿ ಯಾಕೆ ಇದು ಮಾತಾಡ್ತಿದೀನಿ ಅಂದ್ರೆ ನನಗೆ ಬಹಳ ವಿರೋಧ ಪಕ್ಷದ ನಾಯಕರು ನಮ್ಮ ಪಕ್ಷದ ಯೋಜನೆಗಳನ್ನ ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಮಾಡ್ಲಿ ನಮ್ಮ ಪಕ್ಷದ ಆಂತರಿಕ ವಿಚಾರ ಅದನ್ನ ನಾವು ಬಗೆಹರಿಸ್ಕೊಳ್ಳಿ